Ballari ಜಿಲ್ಲೆಯ ಒಂದು ಗ್ರಾಮದಲ್ಲಿ ನಡೆದಿರುವಂಥ ಒಂದು ಘಟನೆ. ಈಕೆ ಪ್ರಿಯಾಂಕಾದೇವಿ. ಈ ಪ್ರಿಯಾಂಕಾದೇವಿ ತನ್ನ ಮಗು ಕಳೆದೋಯ್ತಲ್ಲ ಅಂತೇಳಿ ತುಂಬ ಫೀಲ್ ಮಾಡ್ತಾ ಇರ್ತಾರೆ, ತುಂಬ ಅಳ್ತಾ ಇರ್ತಾರೆ. ಯಾರ ಹತ್ರ? ತನ್ನ ಪತಿ ಹತ್ರ, ತನ್ನ ಗಂಡನ ಹತ್ರ. ಈ ಪತಿ ಅಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಿದ್ದ ನಂತರ ಅಲ್ಲಿರುವಂಥ ಪೊಲೀಸರು ಕೂಡ ಬಂದು CCTVಯನ್ನು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ ನಂತರ ಕೊನೆಯದಾಗಿ ಯಾರು ಎತ್ಕೊ ಹೋಗೋರೆ ಗೊತ್ತಾ? ಯಾರೂ ಇಲ್ಲ, ಈ ಪ್ರಿಯಾಂಕಾ ದೇವಿಯವರು. ಸರಿ, ಇವರು ಪ್ರಿಯಾಂಕಾ ದೇವಿಯರಿಗೆ ಎತ್ಕೊ ಹೋಗೋರೆ ಅಂದ್ಬಿಟ್ಟು ಕರ್ಕೊಬಂದು ವಿಚಾರಿಸಿದಾಗ ತಪ್ಪನ್ನು ಒಪ್ಕೊಂಡ್ರಂತೆ. ಏನು ಮಾಡೋರೆ ಗೊತ್ತಾ? ಈ ಮಗುವನ್ನು ಕರ್ಕೊ ಹೋಗಿ ಎತ್ಕೊ ಹೋಗಿ ಕಾಲುವೆಗೆ ಎಸ್ತವ್ರೆ. ಆ ಮಗುವನ್ನು ಕಾಲುವೆಗೆ ಎಸ್ತವ್ರೆ. ಕಾರಣ ಇಷ್ಟೇ, ಎರಡು ಹೆಣ್ಣು ಮಗು ಇದೆಯಂತೆ, ಮೂರನೇದು ಕೂಡ ಹೆಣ್ಣು ಪಾಪು ಹುಟ್ಬಿಡ್ತಂತೆ. ಆ ಪಾಪುವನ್ನು ಹೋಗಿ ಕಾಲುವೆಗೆ ಎಸ್ಬಿಟ್ರಂತೆ. ಅಲ್ಲ, ಈ ಪ್ರಿಯಾಂಕಾ ದೇವಿಯವರು ಮಗುವಾಗಿದ್ದಾಗ, ಶಿಶುವಾಗಿದ್ದಾಗ ಇವರ ತಾಯಿ ಒಂದು ಹೆಣ್ಣು ಮಗುವಾಗಿ ಹುಟ್ಬಿಡ್ತಲ್ಲ ಅಂತೇಳಿ ಈ ಪ್ರಿಯಾಂಕಾ ದೇವಿಯವ್ರನ್ನ ಅನ್ಕೊಂಡಿದ್ರೆ ಏನಾಗ್ತಿತ್ತು? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ.